ರಾಜ್ಯ ರಾಜಕೀಯದಲ್ಲಿ ಜೋರಾಗಿ ಸದ್ದಾಗುತ್ತಿದ್ದ ಸಿಎಂ ಕುರ್ಚಿ ಫೈಟ್ ಇದೀಗ ದೆಹಲಿ ಅಂಗಳ ತಲುಪಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಪಟ್ಟು ಬಿಡದೆ ನಡೆಸ್ತಾ ಇರೋ ಹೋರಾಟ ಹೈಕಮಾಂಡ್ ನಾಯಕರಿಗೂ ತಲೆನೋವು ತಂದಿದೆ. ಇತ್ತ ಸಿಎಂ ನಾನೇ ಸಿಎಂ ಅಂತ ಗುಡುಗಿದ್ರೂ ಕೂಡ ಸೈಲೆಂಟ್ ಆಗಿಯೇ ಸಿಎಂ ಕುರ್ಚಿ ಕಸರತ್ತು ನಡೆಸಿರೋ ಕನಕಪುರದ ಬಂಡೆ ಕಾಂಗ್ರೆಸ್ ವರಿಷ್ಠರ ಭೇಟಿಗೆ ಮುಂದಾಗಿದ್ದಾರೆ.
ಸಿಎಂ ಕುರ್ಚಿ ಕಿತ್ತಾಟ ಹೈಕಮಾಂಡ್ ಮುಂದೆ. ರಾಜ್ಯ ರಾಜಕೀಯ ದಂಗಲ್‌ಗೆ ದಿಲ್ಲಿಲಿ ಬೀಳತ್ತಾ ಬ್ರೇಕ್? ಕಳೆದೊಂದು ವರ್ಷದಿಂದ C M siddaramaiah, D C M D K Shivakumar ನಡುವೆ ಕುರ್ಚಿ ಕಾಳಗ ಜೋರಾಗಿ ನಡೀತಾ ಇದೆ. ಕಳೆದೆರಡು ತಿಂಗಳಲ್ಲಿ ಹಲವು ಬಾರಿ ದೆಹಲಿ ಪ್ರವಾಸಗಳನ್ನ ಕೈಗೊಂಡ್ರು ಈ ಫೈಟ್ಗೆ ಬ್ರೇಕ್ ಬೀಳಲಿಲ್ಲ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆ ಮುಸುಕಿನ ಗುದ್ದಾಟ ಹೆಚ್ಚಾಗ್ತಲೇ ಇದೆ. ಎರಡು ದಿನಗಳ ಕಾಲ ಮತ್ತೆ ಸಿಎಂ ಡಿಸಿಎಂ ದೆಹಲಿ ಪ್ರವಾಸ ಕೈಗೊಂಡಿದ್ದು, ಎರಡು ದಿನಗಳ ಕಾಲ ಅಲ್ಲಿಯೇ ಬೀಡು ಬಿಟ್ಟಿದ್ದಾರೆ. ಅಲ್ಲದೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಇದೀಗ ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಭೇಟಿಗೆ ಅವಕಾಶ ಕೇಳಿದ್ದಾರೆ. ಈ ಬಾರಿಯ ಪ್ರವಾಸದ ವೇಳೆ ಪವರ್ ಶೇರಿಂಗ್ ಫೈಟ್ಗೆ ಒಂದು ತಾರ್ಕಿಕ ಅಂತ್ಯ ಸಿಗಲಿದೆ ಅನ್ನೋ ಲೆಕ್ಕಾಚಾರ ಸದ್ಯಕ್ಕೆ ರಾಜ್ಯ ನಾಯಕರಿದ್ದಾರೆ. ಸೋನಿಯಾ ಗಾಂಧಿ ಅವರ ಕಾರ್ಯಕ್ರಮವನ್ನೇ D C M D K Shivakumar, C M Siddaramaiah target ಮಾಡಿಕೊಂಡು ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ನಾಳೆ ದೆಹಲಿಯ ವಿಜ್ಞಾನ ಭವನದಲ್ಲಿ ನಡೆಯಲಿರುವ ಕಾನೂನು ಮತ್ತು ಮಾಹಿತಿ ಹಕ್ಕುಗಳ ವಿಭಾಗದ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಡಿಕೆಶಿ ಮತ್ತು ಸಿದ್ದರಾಮಯ್ಯ ಕಾಂಗ್ರೆಸ್ ವರಿಷ್ಠರ ಜೊತೆಗೆ ವೇದಿಕೆ ಹಂಚಿಕೊಳ್ಳಲಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ ನಡೀತಾ ಇರುವ ಸಿಎಂ ಬದಲಾವಣೆ ವಿಚಾರದ ಬಗ್ಗೆ ಒಂದು ಕ್ಲಾರಿಟಿ ಪಡೆದುಕೊಳ್ಳಲೇಬೇಕು ಎನ್ನುವ ಧಾವಂತದಲ್ಲಿ ಡಿಕೆ ಶಿವಕುಮಾರ್ ಇದ್ದಾರೆ. ಇತ್ತ ಸಿದ್ದರಾಮಯ್ಯ ಈಗಾಗಲೇ ನಾನೇ ಸಿಎಂ ಅಂತ ಘೋಷಣೆ ಮಾಡಿಕೊಂಡಿದ್ರೂ ಕೂಡ ಹೈಕಮಾಂಡ್ ನಾಳೆ ಯಾವ ನಿರ್ಧಾರ ಮಾಡುತ್ತೆ ಎನ್ನೋ ಕುತೂಹಲದಲ್ಲಿದ್ದಾರೆ. ರಾಜ್ಯದಲ್ಲಿ ನಾನೇ ಸಿಎಂ ಎಂದು ಗುಟುರು ಹಾಕ್ತಾ ಇರುವ ಸಿದ್ದರಾಮಯ್ಯ ಪೂರ್ಣಾವಧಿ ಮುಗಿಸೋ ಲೆಕ್ಕಾಚಾರದಲ್ಲಿದ್ದಾರೆ. ಆದ್ರೆ ಪವರ್ ಶೇರಿಂಗ್ ವಿಚಾರವನ್ನ ಇಟ್ಕೊಂಡು ಪದೇ ಪದೇ ಹೇಳಿಕೆ ಕೊಡ್ತಾ ಇರುವ ಡಿಕೆ ಶಿವಕುಮಾರ್ ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗಿದ್ದಾರೆ. ಹೀಗಾಗಿ ಈ ಬಾರಿಯ ದೆಹಲಿ ಪ್ರವಾಸ ಇದೆಲ್ಲದಕ್ಕೂ ಒಂದು ತಾರ್ಕಿಕ ಅಂತ್ಯವನ್ನ ಹಾಡುತ್ತಾ ಕಾದು ನೋಡೋಣ. Durgesh Nayak, political bureau, Guarantee News, Bengaluru.